ನಮಸ್ತೆ ಆತ್ಮೀಯ ಯೋಗ ವೀಕ್ಷಕರೇ ಆಯುಷ್ ಟಿವಿಯ ಹೆಲ್ದಿ ಲಿಟ್ಲ್ ಚಾಮ್ಸ್ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಇವತ್ತಿನ ಅಭ್ಯಾಸ ಮಕ್ಕಳಿಗೆ ಪ್ರಾಣಾಯಾಮವನ್ನು ಮಾಡಿಸೋದು ತುಂಬಾ ಚಾಲೆಂಜಿಂಗ್ ಆಗಿರೋ ವಿಚಾರ ಇದು ಮೆಡಿಟೇಷನು ಪ್ರಾಣಾಯಾಮ ಬಹಳ ಕಷ್ಟ ಮಕ್ಕಳಿಗೆ ಮಾಡಿಸೋದು ಅಂದ್ರೆ ಕಣ್ಣು ಮುಚ್ಚಿ ಕೂರದೇ ಇಲ್ಲ ಅಂತಾರೆ ಎರಡು ನಿಮಿಷ ಹೇಗೆ ಮಾಡ್ಸೋಕ್ಕೆ ಸಾಧ್ಯ ಆ ಅಭ್ಯಾಸ ಆಸನದಾದರೂ ಒಂದು ಗಳಿಗೆ ಮಾಡಿಬಿಟ್ಟಾರೇನೋ ಬಟ್ ಪ್ರಾಣಾಯಾಮದ ಧ್ಯಾನದ ಅಭ್ಯಾಸ ಬಹಳ ಕಷ್ಟ ಆದರೆ ಈಗ ಪ್ರಚಲಿತವಾಗಿ ಕಂಡು ಬರ್ತಾ ಇರುವಂತಹ ಸಮಸ್ಯೆ ಹೆಚ್ಚಿನ ಮಕ್ಕಳಲ್ಲಿ ಅದು ಸಿಟಿ ಲೈಫಲ್ಲಿರೋರಿಗೆ ಇರೋರಿಗೆ ಹೆಚ್ಚಿನವ್ರಿಗೆ ಕಾಣಿಸ್ಕೊಳ್ಳೋದು ಉಸಿರಾಟದ ಸಮಸ್ಯೆಗಳು ರೆಸ್ಪಿರೇಟರಿ ಪ್ರಾಬ್ಲಮ್ಗಳು ಅಂಥವರಿಗೆ ಪ್ರಾಣಾಯಾಮ ಅವಶ್ಯಕವಾಗಿ ಮಾಡಲೇಬೇಕು ಡಾಕ್ಟರ್ ಸಜೆಸ್ಟ್ ಮಾಡೇ ಮಾಡ್ತಾರೆ ಸೊ ಏನು ಮಾಡೋದು ಅಂತ ಮೆಡಿಸಿನ್ ತೊಗೊಳೋಕ್ಕಾಗುತ್ತೆ ಅಷ್ಟು ಪುಟ್ಟ ಪುಟ್ಟ ಮಕ್ಕಳಿಂದಾನೆ ಮೆಡಿಸಿನ್ ತೊಗೊಳೋದಷ್ಟೊಂದು ಸೂಕ್ತ ಅಲ್ಲ ಸೊ ಹಾಗಾಗಿ ಬೆಳೆಯುವ ಸಿರಿ ಎಳೆ ಮೊಳಕೆಯಲ್ಲಿ ಅನ್ನೋ ಹಾಗೆ ಅದನ್ನು ಚಿಕ್ಕದಲ್ಲೇ ಚಿಕ್ಕದರಲ್ಲಿ ಎಕ್ಟಿವಿಟಿ ಹಾಕಬೇಕು ಎಷ್ಟೋ ಜನರಿಗೆ ಬ್ರೀಸಿಂಗ್ ಪ್ರಾಬ್ಲಮ್ಗಳು ಡಸ್ಟ್ ಅಲರ್ಜಿಗಳು ಇಂಥವುಗಳು ಕಾಣಿಸ್ಕೊಳ್ತಾ ಇದೆ ಮಕ್ಕಳಲ್ಲಿ ಸೊ ಅಂಥವರಿಗೆ ಕ್ರಿಯೆಗಳ ಅಭ್ಯಾಸವನ್ನು ಹೇಗೆ ಮಾಡ್ತಾ ಹೋಗ್ಬೋದು ಕ್ರಿಯೆಗಳು ಅಂತಂದ್ರೆ ಏನು ಯೋಗಶಾಸ್ತ್ರದಲ್ಲಿ ಷಟ್ ಕ್ರಿಯೆಗಳು ಆರು ಕ್ರಿಯೆಗಳಿದೆ ಅದರಲ್ಲಿ ಕಪಾಲಭಾತಿ ಅನ್ನುವಂಥದ್ದು ಒಂದು ಮುಖ್ಯ ಕ್ರಿಯೆ ಉಸಿರಾಟದ ಸಮಸ್ಯೆಗಳಿಗೆ ಬಹಳ ಚೆನ್ನಾಗಿರುವಂತಹ ಕ್ರಿಯೆ ಈ ಕಪಾಲ ಭಾತಿಯನ್ನ ಮಕ್ಕಳು ಮಾಡ್ಬೇಕು ಅಂದ್ರೆ ಸ್ವಲ್ಪ ಅದು ಅರ್ಥ ಆಗ್ಬೇಕು ಒಂದು ಎಂಟು ಹತ್ತು ವರ್ಷದ ಮೇಲಾಗಿರ್ಬೇಕು ಮಕ್ಳು ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಸೊ ಅದರದೇ ಇಫೆಕ್ಟ್ ಕೊಡುವಂತಹ ಬೇರೆ ಅಭ್ಯಾಸವನ್ನ ಮಾಡ್ತೀವಿ ಯಾವುದು ಬೇರೆ ಅಭ್ಯಾಸ ಪ್ರಾಣಿಗಳ ಉಸಿರಾಟವನ್ನ ಮಾಡ್ತಾ ಬರ್ತೀವಿ ಪ್ರಾಣಿಗಳ ಉಸಿರಾಟದಲ್ಲಿ ಕೆಲವೊಂದು ಆಯ್ಕೆಯನ್ನು ಮಾಡ್ತೀವಿ ಮೊಲದ ಉಸಿರಾಟ ರ್ಯಾಪಿಡ್ ಬ್ರೀದಿಂಗ್ ಅಂತ ಮಾಡ್ತೀವಿ ಅವಾಗ ಮಕ್ಕಳಿಗೆ ಫನ್ನಾಗಿ ಕೂಡ ಇರುತ್ತೆ ಅಭ್ಯಾಸ ಬಹಳ ಚೆನ್ನಾಗಿ ಅನ್ಸುತ್ತೆ ರ್ಯಾಪಿಡ್ ಬ್ರೀದಿಂಗ್ ಮಾಡ್ತೀವಿ ಡಾಗ್ ಬ್ರೀದಿಂಗ್ ಅಂತ ಮಾಡ್ತೀವಿ ಅವಾಗ ಇಷ್ಟಪಟ್ಟು ಮಾಡ್ತಾರೆ ಅದನ್ನ ಅದೇ ರೀತಿ ಟೈಗರ್ ಬ್ರೀದಿಂಗ್ ಅಂತ ಮಾಡ್ತೀವಿ ಕೆಲವು ಅನಿಮಲ್ ಗಳ ಬ್ರೀದಿಂಗ್ ಅನ್ನು ಮಾಡಿದಾಗ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಸೊ ಹಾಗಾಗಿ ಮೊದಲಿಗೆ ನಾವು ತಗೊಳ್ತಾ ಇರುವಂತದ್ದು ರ್ಯಾಪಿಡ್ ಬ್ರೀದಿಂಗ್ ಅನ್ನು ಮಾಡ್ತೀವಿ ಫೋರ್ಸ್ಫುಲ್ ಎಕ್ಸಲೇಷನ್ ವೇಗವಾಗಿ ಎಕ್ಸೇಲ್ ಉಸಿರನ್ನು ಹೊರ ಹಾಕುವಂತ ಅಭ್ಯಾಸ ಆಗಿರುತ್ತೆ ಇದು ಕ್ರಿಯೆ ಇಫೆಕ್ಟ್ ಅನ್ನೇ ಕೊಡುತ್ತೆ ಕಪಾಲಭಾತಿ ಇಫೆಕ್ಟ್ ಕೊಡುತ್ತೆ ಹೊಟ್ಟೆಯ ಬೊಜ್ಜು ಸೊಂಟದ ಬೊಜ್ಜು ಒಬೇಸಿಟಿ ಇರುವ ಮಕ್ಕಳಲ್ಲಿ ಹೊಟ್ಟೆಯ ಸೊಂಟದ ಬೊಜ್ಜು ಕೂಡ ಕರಗಿಸಕ್ಕೆ ಹೆಲ್ಪ್ ಆಗುತ್ತೆ ನಮ್ಮಲ್ಲಿ ಹೇಗ್ ಮಾಡ್ಬೇಕಾಗಾದ್ರೆ ಎರಡು ಮುಂದೋಳುಗಳನ್ನ ನಾವು ನೆಲಕ್ಕಿಟ್ಕೊಂಡು ಅಭ್ಯಾಸವನ್ನ ಮಾಡೋದಾಗಿರುತ್ತೆ ಸೊ ಸ್ಥಿತಿ ಹೀಗೆ ವಜ್ರಾಸನದಲ್ಲಿ ಕಡ್ಡಾಯವಾಗಿ ಮಂಡಿಯಿಂದ ಕಾಲುಗಳನ್ನ ಮಡಚಿ ಕೂತ್ಕೋಬೇಕು ಪೃಷ್ಠ ಹಿಮ್ಮಡಿಯನ್ನ ಅಂದ್ರೆ ಕಾಲುಗಳನ್ನ ಸ್ಪರ್ಶ ಆಗ್ತಾನೆ ಇರ್ಬೇಕು ಗುಟ್ಟ ಕೋಶ್ ಕಾಲುಗಳ ಮೇಲೆ ಇರಬೇಕು ಎದ್ದೇಳಬಾರ್ದು ಹೊಟ್ಟೆಗೆ ಪ್ರೆಷರೈಸ್ ಆಗಬೇಕು ಹೊಟ್ಟೆಯ ಮಜಲ್ ಮೂವ್ಮೆಂಟ್ ಆಗೋದು ನಮ್ಗೆ ಗೊತ್ತಾಗುತ್ತೆ ತೊಡೆಗೆ ಒತ್ತಾ ಇರುತ್ತೆ ಅಭ್ಯಾಸದುದ್ದಕ್ಕೂ ಮುಂದಕ್ಕೆ ಬಾಗಿ ಕೈಗಳನ್ನ ಊರಿ ಅಭ್ಯಾಸವನ್ನ ಮಾಡ್ತಾ ಬರ್ತೀವಿ ಸ್ಥಿತಿಯಿಂದ ಹಾಗೆ ಎರಡು ಮುಂದೋಳುಗಳನ್ನ ಅಂದ್ರೆ ಫೋರ್ ನೆಲಕ್ಕೆ ಇಡಬೇಕು ಪೂರ್ತಿಯಾಗಿ ಎಲ್ಲಿಡಬೇಕು ಈ ಮೊಣಕೈಯ ಗಂಟೆ ಏನಿದೆ ಇದು ಬಿಸೈಡ್ಸ್ ದಿನಿ ಮಂಡಿಯ ಹೊರಭಾಗಕ್ಕೆ ನೆಲಕ್ಕೆ ಸ್ಪರ್ಶ ಆಗಬೇಕು ಹೀಗೆ ಮುಂದಕ್ಕೂ ಇಡಬಾರ್ದು ಆಗುತ್ತೆ ಮುಂದಕ್ಕೆ ಆಗುತ್ತೆ ಕಂಫರ್ಟ್ ಇರಲ್ಲ ಸೊ ಅದನ್ನ ಪಕ್ಕಕ್ಕೆ ಮಂಡಿಯ ಅಕ್ಕಪಕ್ಕ ಇಟ್ಟು ಹಸ್ತವನ್ನ ಚಾಚ್ಕೋಬೇಕು ಪೂರ್ತಿಯಾಗಿ ಈ ಹಸ್ತಗಳ ಮಧ್ಯ ಭಾಗ ಏನಿದೆ ಅದು ಪ್ಯಾರಲಲ್ ಆಗಿದೆ ಹಸ್ತ ಒಂದಕ್ಕೊಂದು ಸಮಾನಾಂತರವಾಗಿದೆ ಅದರ ಮಧ್ಯ ಭಾಗ ಏನಿದೆ ಅದೇ ಲೈನ್ ಅಲ್ಲಿ ಸ್ವಲ್ಪ ಮುಂದಕ್ಕೆ ಒಂದು ಆರರಿಂದ ಏಳು ಸೆಂಟಿಮೀಟರ್ ಮುಂದಕ್ಕೆ ನೆಲದಲ್ಲಿ ಒಂದು ಪಾಯಿಂಟ್ ಗೇಜ್ ಮಾಡ್ತಾ ಬರೋಣ ದಿಟ್ಟಿಸಿ ನೋಡ್ತಾ ಬರೋಣ ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ ಇದರಿಂದ ದೃಷ್ಟಿ ಅಲ್ಲೇ ಇದೆ ನಾಲಿಗೆ ಭಾಗವನ್ನ ನಾವು ನಾಲಿಗೆಯನ್ನ ತುದಿ ಭಾಗವನ್ನ ಕೆಳದುಟಿ ಕೆಳಹಲ್ಲುಗಳ ಮಧ್ಯ ಭಾಗಕ್ಕೆ ಸಿಕ್ಕಿಸ್ಕೋಬೇಕಾಗತ್ತೆ ಸೊ ಕೆಳದುಟಿ ಕೆಳ ಹಲ್ಲುಗಳ ಮಧ್ಯ ಭಾಗ ಅಂದ್ರೆ ಮುಂಭಾಗಕ್ಕೆ ಸಿಕ್ಕಿಸ್ಕೋಬೇಕು ಪ್ರೊಟ್ರ್ಯೂಡ ಟಂಗ್ ಅಂತ ಕರಿತೀವಿ ನಾಲಿಗೆಯನ್ನ ಸಿಕ್ಕಿಸ್ಕೊಳ್ತಾ ನಾಲಿಗೆ ಬಾಯಿಯನ್ನ ಪೂರ್ತಿ ತೆರಿಬೇಕು ಆಮೇಲೆ ನಾವು ವಾಪಸ್ ಮೇಲಕ್ಕೆ ಸ್ವಲ್ಪ ಹೊಸದರಲ್ಲಿ ಮೊದ ಮೊದಲಿಗೆ ಮಾಡುವಾಗ ತಲೆನಲ್ಲಿ ಸಣ್ಣ ಗಿಡ್ಡಿನೆಸ್ ಸುತ್ತು ಬಂದವಾಗ ತಲೆ ಸುತ್ತ ಬಂದ ಅನುಭವ ಆಗುತ್ತೆ ಸರ್ವೇ ಸಾಮಾನ್ಯ ಅದು ಏನ್ ಖಚಿತ ಮಾಡುತ್ತೆ ಅಂದ್ರೆ ತಲೆಯ ಭಾಗಕ್ಕೆ ರಕ್ತ ಸಂಚಾರ ಆಗಿದೆ ಅಂತ ರೂ ಮಾಡುತ್ತೆ ಇದು ಬಹಳ ಒಳ್ಳೇದು ಬ್ರೈನ್ ಸೆಲ್ಸ್ ಗಳನ್ನ ಆಕ್ಟಿವ್ ಮಾಡುತ್ತೆ ಮಕ್ಕಳಲ್ಲಿ ಚುರುಕುತನವನ್ನು ಕೊಡುತ್ತೆ ಡ್ರೌಸಿನೆಸ್ ಅನ್ನು ಹೋಗಿಸಿ ಲೆಥಾರ್ಜಿ ಬಾವನ್ನು ಹೋಗಿಸಿ ಆಕ್ಟಿವ್ನೆಸ್ ಅನ್ನು ಕೊಡುತ್ತೆ ಇದು ನಮಗೆ ಒಂದೇ ಸ್ಟ್ರೆಕ್ ಅಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಮಾಡೋಕ್ಕಾಗುತ್ತೆ ಒಂದು ಮೂವತ್ತು ಸ್ಟ್ರೋಕ್ಸ್ ಐವತ್ತು ಸ್ಟ್ರೋಕ್ಸ್ ಕಾಲಕ್ರಮೇಣ ಹೆಚ್ಚಿಸ್ತಾ ಹೋಗಬಹುದು ಮೊದಲು ಮೊದಲಿಗೆ ಒಂದು ಮಿನಿಮಮ್ ಮೂವತ್ತು ಸ್ಟ್ರೋಕ್ಸ್ ಇಂದ ಆರಂಭ ಮಾಡ್ತಾ ಬರಬಹುದು ಸೊ ಇದನ್ನ ರ್ಯಾಬಿಡ್ ಬ್ರೀದಿಂಗ್ ಅಂತ ಮಾಡ್ತಾ ಹೇಳ್ತೀವಿ ಈ ರೀತಿ ಮಾಡುವಾಗ ಹೊಟ್ಟೆ ತೊಡೆಯ ಭಾಗಕ್ಕೆ ಹೊಡಿತಾ ಇತ್ತು ಹೊಟ್ಟೆಯ ಮಜಲ್ ಮೂವ್ ಆಗ್ತಾ ಇತ್ತು ಹೊಟ್ಟೆಗೆ ಚೆನ್ನಾಗಿ ಮೂವ್ಮೆಂಟ್ ಸಿಕ್ತು ಹಸಿವು ಕೂಡ ಚೆನ್ನಾಗಾಗುತ್ತೆ ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಹಾಗೆ ಇನ್ನು ನೆಕ್ಸ್ಟ್ ಇನ್ನೊಂದು ಅಭ್ಯಾಸಕ್ಕೆ ಹೋಗ್ತೀವಿ ಡಾಗ್ ಬ್ರೀದಿಂಗ್ ಇದು ಕೂಡ ಹೊಟ್ಟೆಯ ಸೊಂಟದ ಫ್ಯಾಟ್ ಕರಗಿಸುತ್ತೆ ಆಮೇಲೆ ಬಾಯಿಯಲ್ಲಿ ದುರ್ವಾಸನೆ ಇರುತ್ತೆ ಹೆಚ್ಚಿನವರಿಗೆ ಕೂಡ ಬ್ರಷ್ ಮಾಡಿದ್ರು ಕೂಡ ಹಲಜಿದ್ರು ಕೂಡ ಬಾಯಿಯಲ್ಲಿ ದುರ್ವಾಸನೆ ಬರುತ್ತೆ ಆ ದುರ್ವಾಸನೆಯನ್ನು ಹೋಗ್ಸಕ್ಕೆ ಬಹಳ ಚೆನ್ನಾಗಿರುವ ಅಭ್ಯಾಸ ಈ ಅಭ್ಯಾಸದಲ್ಲಿ ಹಸ್ತವನ್ನು ನಾವು ಮಂಡಿ ಅಕ್ಕಪಕ್ಕ ಇಡಬೇಕಾಗಿರುತ್ತೆ ಪಾಮನ್ನ ಸೊ ಪಾಮನ್ನ ಇಟ್ಕೊಂಡಾಗ ಶರ ಸ್ವಲ್ಪ ಮುಂದಕ್ಕೆ ಲೀನ್ ಆಗುತ್ತೆ ವಾಲದಂಗ ಆಗುತ್ತೆ ಪರವಾಗಿಲ್ಲ ಆದ್ರೆ ಪೃಷ್ಠ ಭಾಗ ಹೀಲ್ ಮೇಲೆನೆ ಇರಬೇಕು ಅದೇನು ಎದ್ದೇಳಬಾರ್ದು ಇಲ್ಲಿ ದೃಷ್ಟಿ ನೆಲಕ್ಕೆ ಎಲ್ಲೂ ನೋಡಲ್ಲ ಕಣ್ಣಿನ ನೇರಕ್ಕೆ ಮುಂದಕ್ಕೆ ಗೋಡೆಯನ್ನು ಅಥವಾ ಯಾವ್ದಾದ್ರು ಒಂದು ಪಾಯಿಂಟ್ ಅನ್ನು ನೋಡ್ತಾ ಹೋಗ್ಬೋದು ಅಥವಾ ಕಣ್ಣು ಕೂಡ ಮುಚ್ಚಬಹುದು ಆದ್ರೆ ಚಿನ್ನ ಕೆಳಕ್ಕೆ ಹೀಗೆ ಲಾಕ್ ಆಗಬಾರ್ದು ಚಿನ್ನ ಎತ್ತಿದ ಹಾಗೆ ಇರಬೇಕು ಬೆನ್ನು ಹುರಿ ನೇರ ಮತ್ತೆ ಎದೆ ವಿಶಾಲಗೊಳಿಸಬೇಕು ಹೀಗೆ ಗೂನು ಮಾಡಕ್ಕೆ ಬಿಡಬಾರದು ನಾವು ಎದೆಯನ್ನು ವಿಶಾಲ ಮಾಡಿ ನಿಲ್ಲಿಸ್ಕೊಂಡು ತೆರೆದು ನಿಲ್ಲಿಸ್ಕೊಂಡು ನಾಲಿಗೆ ಉದ್ದ ಇದೆಯೋ ಅಷ್ಟುದ್ದ ಪೂರ್ತಿ ಹೊರಗೆ ಹಾಕ್ಬೇಕು ಸಂಕೋಚ ಬಿಟ್ಟು ಪೂರ್ಣ ಹೊರ ಹಾಕ್ಬೇಕು ಮಕ್ಕಳು ತುಂಬಾ ಖುಷಿಯಾಗಿ ಇಷ್ಟಪಟ್ಟು ಮಾಡ್ತಾರೆ ಇದನ್ನ ಎಷ್ಟೊತ್ತು ಮಾಡಬೇಕು ಇದು ಅಷ್ಟೇ ಮ್ಯಾಕ್ಸಿಮಮ್ ಸ್ಟ್ರೆಚ್ ನಿಮಗೆ ಎಷ್ಟು ಒಂದು ಸ್ಟ್ರೆಚ್ ಅಲ್ಲಿ ಮೂವತ್ತು ಐವತ್ತು ಕಾಲಕ್ರಮೇಣ ಹೆಚ್ಚಿಸ್ತಾ ನೂರು ಇನ್ನೂರು ಎರಡು ನಿಮಿಷ ಈ ರೀತಿ ಮಾಡ್ತಾ ಹೋಗ್ಬೋದು ಅದಕ್ಕೆ ಏನು ಅಭ್ಯಂತರ ಇಲ್ಲ ಎಷ್ಟು ಬೇಕಿದ್ರು ಮಾಡ್ಬೋದು ನಾಲಿಗೆ ಮಾತ್ರ ಒಣಗುತ್ತೆ ನಮ್ಗೆ ಅಭ್ಯಾಸದಲ್ಲಿ ಮಧ್ಯ ಮಧ್ಯೆ ಆವಾಗ ನಾಲಿಗೆನ ಒಳಗ್ಕೊಂಡು ಒಂದೇ ಒದ್ದೆ ಮಾಡಿಕೊಂಡು ಜೊಲ್ಲಿನಿಂದ ಮತ್ತೆ ಪುನಃ ಅಭ್ಯಾಸವನ್ನ ಮುಂದುವರಿಸ್ತಾ ಹೋಗ್ಬೋದು ನಾಲಿಗೆಯನ್ನು ಈ ರೀತಿ ಪೂರ್ತಿ ಹೊರಗೆ ಹಾಕ್ಬೇಕು ಅದೇ ಅನುಭವ ಸಿಗುತ್ತೆ ತಲೆ ಸುತ್ತು ಬಂದ ಅನುಭವ ಆಗುತ್ತೆ ಅರಿಗಳಿಗೆ ಸಹಜ ಉಸಿರಾಟಕ್ಕೆ ಬರುವವರಿಗೆ ನಿಲ್ಲಿಸಿಕೊಂಡಾಗ ತನ್ನಿಂತಾನೆ ಸರಿಯಾಗುತ್ತೆ ಭಯ ಪಡುವಂಥದ್ದು ಏನಿರಲ್ಲ ಸೊ ಇವತ್ತಿನ ಅಭ್ಯಾಸದಲ್ಲಿ ನೀವು ರಾಬಿಟ್ ಬ್ರೀದಿಂಗ್ ಮತ್ತೆ ಡಾಗ್ ಬ್ರೀದಿಂಗ್ ಅನ್ನ ಶ್ವಾನ ಶ್ವಾಸ ಮತ್ತೆ ಮೊಲದ ಉಸಿರಾಟವನ್ನು ಹೇಗೆ ತಗೊಳ್ಳೋದು ಅಂತ ನೋಡಿದ್ವಿ ಸೊ ಮುಂದೊಂದಿನ ಮಕ್ಕಳಿಗೆ ಇದನ್ನ ಒಂದು ಹೋಮ್ವರ್ಕ್ ರೀತಿಯಲ್ಲಿ ಕೊಡಿ ಮೊಲ ಎಷ್ಟು ವೇಗ ಉಸಿರಾಡುತ್ತೆ ಅಂತ ಚೆಕ್ ಮಾಡಕ್ಕೆ ಹೇಳಿ ಅವ್ರು ಚೆಕ್ ಮಾಡ್ತಾರೆ ಗೂಗಲ್ ಅಲ್ಲೆಲ್ಲ ಚಿಕ್ಕ ಚಿಕ್ ಮಕ್ಳು ಹುಡುಕೊಂಡು ಹೇಳ್ತಾರೆ ಎಷ್ಟು ವೇಗವಾಗಿ ಒಂದು ನಿಮಿಷಕ್ಕೆ ಎಷ್ಟು ಉಸಿರಾಟವನ್ನ ಮಾಡುತ್ತೆ ಸೊ ಆ ಸ್ಪೀಡ್ಗೆ ನಮ್ಮ ಉಸಿರಾಟವನ್ನು ಹೆಚ್ಚಿಸ್ಕೊಳ್ಳೋ ಹಾಗೆ ಹೇಳ್ಕೊಡ್ತಾ ಬರೋಣ ನಾವು ಮುಂದಿನ ದಿನಗಳಲ್ಲಿ ಸೊ ಇಂದಿನ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸೊ ಈ ರೀತಿಯ ವಿಶೇಷ ವಿಶೇಷ ಅಭ್ಯಾಸಗಳನ್ನ ನೋಡ್ತಾ ಇರಿ ಮುಂದಿನ ಚಾನಲ್ ಮುಂದಿನ ಎಪಿಸೋಡ್ಗಳಲ್ಲಿ ಸೊ ಅಲ್ಲಿವರೆಗೆ ನೋಡ್ತಾ ಇರಿ ನಮ್ಮ ಚಾನಲ್ ಅನ್ನ ಧನ್ಯವಾದಗಳು